Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಇಪ್ಪತ್ನಾಲ್ಕನೇ ಪ್ರಶ್ನೆ, ಕೂರಿಗೆ ಎಂದರೇನು? ಕೂರಿಗೆಗಳ ಬಳಕೆಯಿಂದ ಕೃಷಿಯಲ್ಲಿ ಆಗುವ ಎರಡು ಪ್ರಯೋಜನಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂರಿಗೆ ಅಂದ್ರೆ ಏನು? ಕೂರಿಗೆಯನ್ನ ನಾವು ಯಾಕೆ ಉಪಯೋಗಿಸ್ತೀವಿ? ಕೂರಿಗೆ ನಾವು ಬೆಳೆಯನ್ನ ಬಿತ್ತನೆ ಮಾಡ್ಲಿಕ್ಕೆ ಉಪಯೋಗಿಸ್ತೀವಿ. ನಿಮಗೆ ಗೊತ್ತು, ನಾವು ಕೃಷಿಯನ್ನ ಮಾಡುವಾಗ ಬೇರೆ ಬೇರೆ ರೀತಿಯ ಗಳನ್ನು ಉಪಯೋಗಿಸ್ತೀವಿ. ಮಣ್ಣನ್ನ ಹದಗೊಳಿಸ್ಲಿಕ್ಕೆ ನೇಗಿಲು, ಕಲ್ಟಿವೇಟರ್, ಎಡೆಕುಂಟೆಗಳನ್ನ ಬಳಸ್ತೀವಿ. ಅದೇ ತರ ಬಿತ್ತನೆಯನ್ನ ಮಾಡಲು ನಾವು ಕೂರಿಗೆಯನ್ನ ಬಳಸ್ತೀವಿ. ಕೃಷಿ ಭೂಮಿಗಳಲ್ಲಿ ಬೀಜಗಳನ್ನು ಪರಿಣಾಮಕಾರಿಯಾಗಿ ಬಿತ್ತನೆ ಮಾಡಲು ಬಳಸುವ ಉಪಕರಣವನ್ನು ಕೂರಿಗೆ ಎನ್ನುವರು. ಹಾಗಾಗಿ ಕೂರಿಗೆ ಎಂದರೇನು ಅಂತ ಕೇಳಿದ್ರೆ ನೀವೇನು ಹೇಳ್ತೀರಿ? ಕೃಷಿ ಭೂಮಿಗಳಲ್ಲಿ ಬೀಜಗಳನ್ನು ಪರಿಣಾಮಕಾರಿಯಾಗಿ ಬಿತ್ತನೆ ಮಾಡಲು ಬಳಸುವ ಉಪಕರಣವನ್ನು ಕೂರಿಗೆ ಎನ್ನುವರು ಅಂತ ಹೇಳ್ತೀರಿ. ಹಾಗಿದ್ರೆ ಕೂರಿಗೆಗಳ ಬಳಕೆಯಿಂದ ಕೃಷಿಯಲ್ಲಿ ಆಗುವ ಎರಡು ಪ್ರಯೋಜನಗಳು, ಒಂದಂತೂ ಗೊತ್ತಾಯ್ತು ನಮ್ಗೆ, ಬೀಜಗಳನ್ನ ಬಿತ್ತಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಕೂರಿಗೆಯಲ್ಲಿರುವ ಚೂಪಾದ ತುದಿಗಳು ಮಣ್ಣಿನ ಮಣ್ಣನ್ನು ಚುಚ್ಚಿ ಬೀಜಗಳನ್ನ, ಇಲ್ಲಿ ನೋಡಿ, ಇವು ಚೂಪಾದ ತುದಿಗಳಿದೆ ಅಲ್ಲ, ಇದು ಮಣ್ಣನ್ನ ಚುಚ್ಚಿ ಬೀಜವನ್ನ ಬಿತ್ತುತ್ತವೆ. ಅತಿಯಾದ ಆಳದಲ್ಲಿ ಒಂದೇ ರೀತಿಯಾಗಿ ಬಿತ್ತನೆ ಮಾಡಲು ಸಹಕಾರಿಯಾಗಿದೆ. ಇದು ಸರಿಯಾದ ಒಂದೇ ರೀತಿಯ ಆಳದಲ್ಲಿ ಹಾಗೂ ಒಂದೇ ರೀತಿಯ ಅಂತರದಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಹಾಯಕವಾಗಿರುತ್ತೆ. ಇವು ಬೀಜಗಳನ್ನು ಮಣ್ಣಿನಿಂದ ಮುಚ್ಚುವಂತೆ ಮಾಡಿ ಪಕ್ಷಿಗಳು ತಿನ್ನದಂತೆ ರಕ್ಷಿಸುತ್ತವೆ. ಈಗ ನಾವು ಬೀಜವನ್ನ ಬಿತ್ತಿ ಬಂದ್ವಿ ಅಂತ ಇಟ್ಕೊಳ್ಳೋಣ, ಪಕ್ಷಿಗಳು ಬಂದು ತಿನ್ಕೊಂಡು ಹೋದ್ರೆ ಶ್ರಮ ವ್ಯರ್ಥವಾಯಿತು, ಸಮಯ ವ್ಯರ್ಥವಾಯಿತು, ಹಾಗೆ ನಾವು ಬೀಜ ಕೂಡ ವ್ಯರ್ಥವಾಯಿತು. ಹಾಗಾಗಿ ನಾವು ಬೀಜಗಳನ್ನ ನಾವು ಸರಿಯಾಗಿ ರಕ್ಷಣೆ ಮಾಡ್ಬೇಕು. ಬಿತ್ತಿದಂತಹ ಬೀಜಗಳನ್ನ ಸರಿಯಾಗಿ ರಕ್ಷಣೆ ಮಾಡ್ಬೇಕು. ಅದನ್ನು ಯಾವ್ದು ಮಾಡ್ತದೆ? ಕೂರಿಗೆ ಮಾಡ್ತದೆ. ಇವು ಬೀಜಗಳನ್ನು ಮಣ್ಣಿನಿಂದ ಮುಚ್ಚುವಂತೆ ಮಾಡಿ ಪಕ್ಷಿಗಳು ತಿನ್ನದಂತೆ ರಕ್ಷಿಸುತ್ತವೆ. ಹಾಗಾಗಿ ಕೂರಿಗೆಯ ಅನುಕೂಲಗಳು ಅಂತ ಕೇಳಿದಾಗ ಅಥವಾ ಕೂರಿಗೆಯಿಂದಾಗುವ ಕೃಷಿ ಪದ್ಧತಿಯಲ್ಲಿ ಕೂರಿಗೆಯಿಂದಾಗುವಂತಹ ಪ್ರಯೋಜನಗಳು, ಈ ಯಾವುದೇ ರೀತಿಯ ಪ್ರಶ್ನೆಯನ್ನ ಕೇಳಿದಾಗ ನೀವು ಈ ಉತ್ತರಗಳನ್ನ ಬರೀಬಹುದು. Thank you.